ಕಾರ್ಯಕ್ರಮ ಬರಲೇಬೇಕು ಅಂತ ಅಂದ್ಬಿಟ್ಟು ನನ್ನ ಮನಸ್ಸುಗಳು ಈ ಕಾರ್ಯಕ್ರಮ ಹಾಕೊಂಡಿದ್ದೆ ಉದ್ದೇಶಕ್ಕೆ ಹೋಗಿದ್ದೆ ಇಷ್ಟೇ ನನ್ನೇ ಈ ಕಾರ್ಯಕ್ರಮ ಆಗ್ರೆ ಹಾಕ್ಲೇಬೇಕಂತ ಈ ಕಾರ್ಯಕ್ರಮ ಬಂದಿದೆ ನನ್ನ ಒಳ್ಳೆ ಸಂದೇಶ ಅಂತ ಹೇಳ್ಬೋದು ಒಂದು ನೋವಿನ ಸಂಗತಿ ಅಂತ ಹೇಳ್ಬೇಕಂತಂದ್ರೆ ಬೇರೆಲ್ಲೋ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಗಾಡಿ ಬೇಕು ಅಂತಾರೆ ಇನ್ನೊಂದೆಲ್ಲೋ ಹೋಗ್ಬೇಕಾದ್ರೆ ಟ್ರೈನ್ ಬೇಕು ಅಂತಾರೆ ಇನ್ನೊಂದೆಲ್ಲೋಬೇಕಾದ್ರೆ ರಾಜಕಾರಣಕ್ಕ ಮಾಡ್ತಾರೆ ಜನಾಂಗದ ನಾಯಕನ ಒಂದು ಜಯಂತಿಯನ್ನು ಮಾಡ್ಬೇಕಾದ್ರೆ ಆ ಜನಾಂಗದ ನಾಯಕರೇ ಕೊರತೆ ಇರಲಿ ನಿಮಗೆ ಗೊತ್ತಿದೆ ನಾನೇನು ಇಟ್ಕೊಂಡು ಹೋಗ್ಲಿ ಇಲ್ಲಿ ಇಟ್ಕೊಂಡು ಹೋಗುದು ಯಾಕೆ ಅದಿರ್ತಕ್ಕಂಥ ಕಾಳಜಿ ಬೇರೆ ಬೇರೆ ಇರ್ತಕ್ಕಂಥ ಕಾಳಜಿ ಸರ್ವಧರ್ಮನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ನಾಯಕನ ಒಂದು ಆಚರಣೆ ಮಾಡ್ಬೇಕಂದ್ರೆ ಇದಕ್ಕೆ ಯಾಕೆ ಭಾಗವಹಿಸಲ್ಲ ಅನ್ನೋದು ನನ್ನ ನೋವಿನ ಸಂಗತಿ ಬೇರೆ ಅದಕ್ಕೆಲ್ಲ ಮುಂದೆ ಇರ್ತಾರೆ ಹೊರ ರಾಜಕಾರಣ ಮಾಡಕ್ ಮುಂದೆ ಇರ್ತಾರೆ ಇನ್ನೊಂದಕ್ಕೆ ಮುಂದೆ ಇರ್ತಾರೆ ಪ್ರಬುದ್ಧವರ್ಧ ಇರ್ತಕ್ಕಂಥ ಮಹಾನ್ ಭಾವನ ಮಹಾಚೇತನವನ್ನ ಅರ್ಚನೆ ಮಾಡಬೇಕಾದ್ರೆ ನಂದು ಒಂದು ಇರ್ಲಿ ನಾನು ಒಂದು ಭಾಗವಹಿಸ್ಬೇಕು ಎಲ್ಲೋ ಬಸ್ ತಗೊಂಡೋಗೋದು ಎಲ್ಲೋ ಟ್ರೈನ್ ತಗೊಂಡೋಗೋದು ಇನ್ನೊಂದು ಹೋಗೋದು ಜನ್ಮ ಜಯಂತಿ ಮಾಡುದು ತಿಳ್ಕೊಳ್ಳೋದಲ್ಲ ಆ ಒಂದು ಮಹಾನ್ ಚೇತನಿಗೆ ಅಪಮಾನ ಮಾಡಿ ನೋಡಿದಂಗೆ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಇದು ಎಲ್ಲೋ ಒಂದು ಕಡೆ ಒಂದು ಕುಂದಿದೆ ಅಂತ ಅರ್ಥ ಇದು ಇಲ್ಲಿ ಪ್ರತಿಯೊಬ್ಬ ಜನಾಂಗಕ್ಕೂ ಅವ್ರ ಜನಾಂಗ ನಾಯಕನಾಗಿರ್ತಾರೆ ನಾವು ಒಳ್ಳೇದೇ ಅದು ಒಳ್ಳೆ ಗುಡ್ ಡೆವಲಪ್ಮೆಂಟ್ ಇಲ್ಲ ಅಂತ ಬಟ್ ಇಂತ ಒಂದು ಆಚರಣೆ ಮಾಡ್ಬೇಕಾದಾಗ ನಾನು ಬೆಳಗ್ಗೆ ಎಲ್ಲ ಅಧಿಕಾರಿಗಳಿಗೆ ಫೋನ್ ಮಾಡಿ ಮಮ್ಮಿ ಈ ಜಯಂತಿ ಸ್ವಲ್ಪ ಚೆನ್ನಾಗಿ ಮಾಡ್ಕೋಣ ಅಂತ ನಾನೇ ಖುದ್ದಾಗ ಹಾಜರಾಗಿ ಈ ಜಯಂತಿಯನ್ನ ಮಾಡ್ತಿದ್ರೆ ನಿಮಗೆ ಏನಾಗಿದೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ ಯಾವುದೋ ರಾಜಕಾರಣಕ್ಕೋಸ್ಕರ ಜನಾಂಗವನ್ನು ಒಳ್ಳೆಯಂತ ಕೆಲಸ ಇವತ್ತೇನ್ ಮಾಡ್ತಾ ಇದೆ ಮಹಾನ್ ವ್ಯಕ್ತಿಗಳು ಅವರ ವೈಯಕ್ತಿಕ ದೃಷ್ಟಿಯಿಂದ ನಿಮ್ಮನ್ನೇನು ಆನ್ ಮಾಡ್ತಿದ್ದಾರೆ ಬಹುಶಃ ನನಗೆ ಒಂದು ಒಂದು ಸತ್ಯವನ್ನು ಹೇಳ್ತೀನಿ ನನ್ಗೆ ಗೊತ್ತಿಲ್ಲ ದೇವರ ಮೇಲೆ ಆಣೆ ಗೊತ್ತಿಲ್ಲ ಅಂಬೇಡ್ಕರ್ ಮೇಲೆ ಆಣೆ ಗೊತ್ತಿಲ್ಲ ನನ್ನ ಬರೋ ತೋರಿಸ ನಾನು ಚಿಕ್ಕ ಚಿಕ್ಕಬಡ್ಲ ಗೊತ್ತಿದ್ದಿಲ್ಲ ತೇಜೋ ರಮಣ ಕೂತಿದ್ದಾಗ ಮೆಕಾನಿಕ್ ಶೇಖರ್ ಒಂದು ಮಾತು ಕೇಳ್ದ ಯಾರೋ ತಾಯ್ದೂರು ಶೇಖರ್ ಎಂಬ ಕೇಳ್ದ ನನ್ ಕೇಳ್ಕೊಂಡು ನಮ್ಮ ಅಮ್ಮ ಗೊತ್ತು ನಿಷೇಧ ನಮ್ಮ ಹೆಂಡತಿ ಕೇಳ್ಕೊಂಡು ಅಂತ ಕೇಳಿದೆ ಅಲ್ಲ ನಮ್ಮ ನನ್ನ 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 ತಾಯಿ ಹೇಳ್ತೀನಿ ನಾನು ಮುಳುಭಾಗ ಬರೋ ತನಕ ನಾನು ಯಾವ ಕಷ್ಟ ನನ್ಗೆ ಗೊತ್ತಿರಲಿಲ್ಲ ನಾನು ಯಾರು ಗೊತ್ತಿಲ್ಲ ಯಾವನೋ ರಾಜಕೀಯ ಉದ್ಧಾರಕ್ಕೋಸ್ಕರ ಯಾವನೋ ಓಟ್ ಉದ್ಧಾರಕ್ಕೋಸ್ಕರ ನಿನ್ ಪತ್ ಬೋಟ್ ಲೋಡು ಚಿನ್ ಅಂತ ಹೆಸರು ಇಡೀ ಭಾರತ ದೇಶದ ಕನ್ಯಾಕಭಾರದ ಕಾಶ್ಮೀರಕ್ಕೂ ನಾವೆಲ್ಲ ಹೆಸರಿ ಒಂದು ಅಂತ ಕರಿಬೇಕಾದ್ರೆ ಒಳ ಮೈಸೂತಿ ಹೋರಾಟಕ್ಕೆ ಹೋಗ್ತೀರಿ ನಾವೇ ಸಪ್ರೇಟು ನೀವೇ ಸಪರೇಟ್ ಕೆಸಿ ಹಿಡ್ತೀರಿ ಇದು ಬರ್ತಾ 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 ಜನಾಂಗಕ್ಕೆ ನಿಮಗೆ ಸರಿ ನಿಮ್ ದಾಟಿಗೆ ಸರಿ ನಿಮ್ ಹೋರಾಟಕ್ಕೆ ಸರಿ ಬರ್ತಕ್ಕಂಥ ಮಕ್ಕಳಿಗೆ ನಾವು ಏನ್ ಎಕ್ಸಾಂಪಲ್ ಕೊಡ್ತೀವಿ ಅನ್ನೋದಕ್ಕೆ ಇವತ್ತು ಪ್ರಶ್ನಾರ್ಥಕವಾಗಿದೆ ನಾನು ಕೂಡ ಬಾಬು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಜಾಪ್ರಭುತ್ವದ ಒಬ್ಬ ಶಾಸಕನಾಗಿದ್ದೀನಿ ಸರ್ವಧರ್ಮದ ತೋಟ ನಮ್ದು ಶಾಂತಿ ತೋಟ ಅಂತ ಹೇಳೋದು ನಮ್ ಧರ್ಮ ನಾವು ಹೇಳ್ತೀವಿ ಅವರ ನಾವೆಲ್ಲ ಎಲ್ಲಾ ಕಣ್ಣುಗಳ ಮುಂದೆ ಇವತ್ತು ಭಾರತ ದೇಶಕ್ಕೆ ಸಂವಿಧಾನದ ಅಡಿಯಲ್ಲಿ ಈ ಜಾತಿಗೆ ಬಾಬು ಜಗಜೀವ್ ರಾವ್ ಅವರು ಅಂಬೇಡ್ಕರ್ ಎರಡು ಕಂಡಿದ್ದಂಗೆ ಎರಡು ಕಂಡಿದ್ದಂಗೆ ಎಲ್ಲೋ ಒಂದು ಕಡೆ ನಾನು ಹೋದಿರೋ ಪ್ರಕಾರವ ನಾನೇ ನಾನು ಇಲ್ಲ ಅವಾಗ ನಾನು ಹೋದಿರೋ ಪ್ರಕಾರವಾಗಿ ರಾಜಕೀಯ ಋತುಮಾನದಲ್ಲಿ ಬಾಬು ಜಗಜೀವ್ರಾವ್ ಸಿಕ್ತ ಅಂಬೇಡ್ಕರ್ ಸಿಕ್ಕಿಲ್ಲ ರಾಜಕಾರಣದಲ್ಲಿ ಅವ್ರು ಶೋಷತ್ ನಾನು ಯಾವುದೋ ಪಕ್ಷದ ಬಗ್ಗೆ ನಾನು ಆಗಲ್ಲ ಇಡೀ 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 ಏನು ರಾಜಕೀಯ ಕೋಲು ಒಂದಾಗಿ ಅಂಬೇಡ್ಕರ್ ಸೋಲಿಸಿದ್ರು ಇವ್ನ ಕೇಳಿದ್ರೆ ಎಲ್ಲಿ ರಾಷ್ಟ್ರಪತಿ ಪ್ರಧಾನಮಂತ್ರಿ ಆಗ್ತಾನೆ ಬಹುಶಃ ಸತ್ತಾಗ ದೆಹಲಿ ಜಾಗ ಕೊಡ್ಲಿಲ್ಲ ಡಿಫೆನ್ಸ್ ಮಿನಿಸ್ಟರ್ ಆಗಿದ್ದಾಗ ನನ್ನ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಇವರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟರು ಕಾರ್ಯಕ್ರಮ ಸಚಿವರಾಗಿದ್ರು ಆಹಾರ ಆಗಿದ್ರು ಇವರ ಒಂದು ಆದಾಯ ಬೇರೆ ಇದೆ ಒಟ್ಟು ಎಲ್ಲ ಒಂದು ಕಡೆ ಪಾಪ ಅಂಬೇಡ್ಕರ್ ಅವರಿಗೆ ರಾಜಕೀಯದಲ್ಲಿ ಶೋಷಿತವಾಗಿ ಸ್ವಲ್ತ ಸೋಲ್ತಾ ಸೋಲ್ತ ಸೋಲ್ತಾ ಅವ್ರ ಜನಾಂಗ ಕರ್ಷಣೆ ಬದುಕಬೇಕಂತ ಪರಿಸ್ಥಿತಿ ಬಂದ್ಬಿಡ್ತಿದ್ರು ಇವತ್ತು ನಾವು ನಾವು ಹುಟ್ಟಿದೀವಿ ನಾವು ಎಲ್ಲೇ ಹೋದ್ರು ಕೂಡ ನಿಮ್ಮನ್ನ ಎಡಗೇ ದಲಿತರು ಬಲಗೇ ದಲಿತರು ಕರೀದಿಲ್ಲ ನಾವು ಅಂತ ಕರೀತು ಹೌದಾ ಅವ ಬೆಲ್ ಸಫರ್ ಡಲಿ ಇಲ್ಲ ಇಲ್ಲ ಈಗಿನ ಸಂದರ್ಭದಲ್ಲಿ ನಾನು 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 ಯಾವ ಸಂಘಟನೆಗಳಲ್ಲಿ ದೇವರಾಣಿ ಭಾಗವಹಿಸಿದ್ದು ಮಾತ್ರ ಹೇಳ್ತೀನಿ ನಾನು ಹಾಸ್ಟೆಲ್ ಇದ್ದಾಗ ನಿಮ್ಮ ನೋಡ್ರೆ ಭಯ ಆತೈಕೆ ಇವಾಗ ನಾನು ಒಂದು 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 ಘಟನೆ ಹೇಳ್ತೀನಿ ಡಿಗ್ರಿ ಕಾಲೇಜ್ ಡಿಗ್ರಿ ಇದ್ದಾಗ ಒಂದು ಘಟನೆ ಹೇಳ್ತೀನಿ ಇಡೀ ಹಾಸ್ಟೆಲ್ ಕೋಲಾರ ಜಿಲ್ಲಾದಲ್ಲಿ ಹಾಸ್ಟೆಲ್ ಒಂದು ಡಿಪೋ ಬ್ಯಾಂಕಿನಂತ ನೋಡಿದೆ ನಾನು ಡಿಗ್ರಿ ಮಾಡ್ಬೇಕು ಇಲ್ಲಿ ಬರ್ತಾ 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 ಸಂಘಟನೆ ಹೋರಾಟಗಳು ಕುಸಿತ ಇದೆ ಎಲ್ಲೂ ಕುಸಿತು ಜನ ಕುಸಿತಾರೆ ಸ್ವಾರ್ಥಕ್ಕೋಸ್ಕರ ಅವನ್ ಪಂಗಡ ಕಟ್ಕೊಳ್ಳೋದು ಸ್ವಾರ್ಥಕ್ಕೋಸ್ಕರ ಇವನ್ ಪಂಗಡ ಕಟ್ಕೊಳ್ಳೋದು ಜನಾಂಗ ಎಷ್ಟು ಕಟ್ಕೊಳ್ಳೋದು ಏನಾಗುತ್ತೆ ಪ್ರಜಾಪ್ರಭುತ್ವ ಹುಟ್ಟಿ ಇದನ್ನು ಸಂಪಾದನೆ ಮಾಡಿ ಇರೋ ಒಂದು ಕಡೆ ನಾವು ಶೋಷಿತರಾಗ್ತಾ ಇಲ್ಲ ನಮ್ಮ ಜನಾಂಗ್ ಶೋಷಿತರು ಮಾಡ್ತಾ ಇದ್ವಿ ಜನ ಶೋಷಿತ ಮಾಡ್ತಾ ಇದ್ವಿ ನಮ್ಗೆ ಒಂದು ವರ್ಷಕ್ಕೆ ಒಂದೇ ಆಪ ಬರೋದು ಬಾಬು ಜಗಜಿ ಅವರು ನೆಕ್ಸ್ಟ್ ಏನು ಬರ್ತಾರೆ ನೆಕ್ಸ್ಟ್ ಮಂತ್ ಬರ್ತದ ಇಲ್ಲ ಏಪ್ರಿಲ್ ಹದಿನಾಲ್ಕು ತಾರೀಕು ಜಯಂತಿ ಬರುತ್ತೆ ನೆಕ್ಸ್ಟ್ ಏನು ಮೇ ಬರ್ತದ ಇಲ್ಲ ಆ ಜನಾಂಗದಲ್ಲಿ ಹುಟ್ಟಿ ಹೆಸರು ಹೇಳ್ಕೊಂಡು ಎಲ್ಲಾ ರೀತಿ ಮಾಡಿ ಬಾಬೂಜಿಯವರ ಜಯಂತಿಯನ್ನು ಮಾಡಕ್ ಆಗ್ತಾ ಇಲ್ಲ ಇಲ್ಲ ಅಂಬೇಡ್ಕರ್ ಜಯಂತಿ ಮಾಡಕ್ ಆಗ್ತಿಲ್ಲ ಅಂತಂದ್ರೆ ಆ ಹೆಸರು ಹೇಳಕ್ ನಮ್ಗೆ ಏನ್ ಯುಕ್ತಿ ಇದೆ ಹೋರಾಟದ ಮಕ್ಕು ಹೋರಾಟದಿಂದ ಪಡ್ಲಿಬೇಕು ಸರ್ಕಾರ ನಾವು ಸ್ಪಂದಿಸ್ತಿಲ್ವಾ ತಾಸದ ಸ್ಪಂದಿಸ್ತಿರುವ ಶಾಖ ಸ್ಪಂದಿಸಿರುವ ಹೋರಾಟವೇ ನಮ್ಮ ಹಕ್ಕು ಹೋರಾಟದಿಂದನೇ ಗಳಿಸ್ಬೇಕು ಹೇಳ್ಕೊಟ್ಟಿದ್ದು ಹೇಳ್ಕೊಟ್ಟಿದ್ದ ಯಾರು ಮಡಿತರು ಹೋರಾಟದಿಂದನೇ ಬಿಡಿಬೇಕು ಇವತ್ತು ಅವರದೇ ಒಂದು ದಾಟಿ ಹೇಳಿ ಬಾಬು ಜಗ್ಜೀನ್ ಜೀವರವರು ಇವತ್ತು ಒಂದು ಕವಿ ಭಾರತ ದೇಶದಲ್ಲಿ ಸಾರಿದ್ದಾರೆ ಹೇಗೆ ಅಂತೆಲ್ಲ ಸಾರಿದ್ದಾರೆ ನಾವು ಅರ್ಥ ಮಾಡ್ಕೊಬೇಕಾದ್ರೆ ದಯವಿಟ್ಟು ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ನನಗಾಗಿರ್ತಕ್ಕಂಥ ಕಹಿ ಕಟ್ಟಿ ನಾನು ಹೇಳ್ತಾ ಇದ್ದೀನಿ ಯಾರೋ ಒಬ್ಬರ ಒಂದು ಒಂದು ಏಳು ಸಾರಿ ಎಂಟು ಸಾರಿ ಒಂಬತ್ತು ಸಾರಿ ಹತ್ತು ಸರಿ ಗೆಲ್ಲಕ್ಕೆ ಇವತ್ತು ಭಾಗವನ್ನ ಮಾಡಿದ್ರು ಕೋಲಾರ ಜಿಲ್ಲೆನೇಳ್ತೀನಿ ನನ್ನ ಈಗ ನಂದು ಪ್ರಾಪರ್ಟಿಗಳು ಇಲ್ಲ ದೊಡ್ಡ ದೊಡ್ಡ ಕಂಪ್ನಿ ಹುಬ್ಳಿದಲ್ಲಿ ಇದಾವೆ ಮೈಸೂರಲ್ಲಿ ಇದಾವೆ ಹೈದ್ರಾಬಾದ್ ಅಲ್ಲಿ ಇದಾವೆ ಅವ್ರೆಲ್ಲಾರು ಮತ್ತೆ ಹತ್ರ ಅಲ್ಲೆಲ್ಲೂ ನಮ್ಮ ಸಿರಿಸ್ ದೇವರಾಯಗಳು ಯಾವ ಪಂಗಡವೂ ಇಲ್ಲ ಅಲ್ಲಿ ಇಡೀ ಭಾರತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಾಮರಾಜನಗರದಲ್ಲಿರ್ತಕ್ಕಂಥ ಸಂಘಟನೆಗಳು ಎಲ್ಲೂ ಇಲ್ಲ ಎಲ್ಲಿ ಮೈಸೂರು ಎಷ್ಟು ಒಗ್ಗಟ್ಟಾಗಿರ್ತಾರೆ ಎಷ್ಟು ಒಗ್ಗಟ್ಟ ಮಾಡ್ತಾವ್ರು ಎಲ್ಲಿ ಯಾವ ಸಂಕಟ ಇದೆ ಅಂತ ಯಾರು ಓಟ್ ದಲ್ಲದ್ರು ಒಂದೇ ಅವರು ನಮ್ಮಲ್ಲಿ ಇಪ್ಪತ್ನಾಲ್ಕು ದಯವಿಟ್ಟು ಇದನ್ನ ಮುಂದಿನ ದಿವಸಲ್ಲಿ ಸರಿಪಡಿಸ್ಕೊಂಡು ನೋವು ನಾನು ಹೇಳ್ತೇನೆ ನಾವೆಲ್ಲ ಸೇರಿ ತಾಲೂಕು ಆಡಳಿತ ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ಬಾಬು ಜಗಜೀವನ್ ಅವರ ಆದರ್ಶಗಳನ್ನ ನಾವು ಪಾಲಿಸ್ಬೇಕು ಯಾವತ್ತು ಏಪ್ರಿಲ್ ಐದನೇ ತಾರೀಕು ಇಲ್ಲ ಏಪ್ರಿಲ್ ಆರನೇ ತಾರೀಕು ಹದಿನಾರನ ತಾರಕು ಜೆ ಜೆ ನಗೆ ಹೊಳಕೊಂಡ್ರೆ ಆಗೋದಿಲ್ಲ ಅವ್ರು ಬದುಕಿರ್ತಕ್ಕಂಥ ಹಾದಿಯಲ್ಲಿ ಒಂದು ಐದು ಪರ್ಸೆಂಟ್ ಬದುಕಬೇಕು ಅನ್ನೋ ಏನಾವತ್ತು ನಾವು ಪಾಲಿಸ್ಕೊಳ್ತೀವಿ ಮುಂದಿನ ದಿವಸದಲ್ಲಿ ಆ ಒಂದು ಸಮುದಾಯಕ್ಕೆ ನಾವು ಒತ್ತಡ ಎಲ್ಲ ಸಹಾಯ ಮಾಡದಕ್ಕಾಗುತ್ತೆ ಇಂಥ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಾರಿಗೆ ನನ್ನ ತಾಲೂಕು ಅಭಿವೃದ್ಧಿಗೆ ಶುಭಾಶಯಗಳು ತಿಳಿಸ್ತಾ ಯಾವ ಜನಾಂಗಕ್ಕೂ ನಾವು ಮೋಸ ಮಾಡಿದೆ ಎಲ್ಲ ಒಂದು ಜಯಂತಿಗಳನ್ನ ತುಂಬಾ ಅರ್ಥಗಂತವಾಗಿ ಬರ್ತಾ ಇದೀವಿ ತುಂಬಾ ಅದ್ಭುತ ಮಾಡ್ಕೊಂಡ್ಬರ್ತಾ ಯಾವ ಒಂದು ಜಾತಿ ಕೂಡ ನಾವು ಕಡಿಮೆ ಮಾಡದೆ ಆ ಒಂದು ವ್ಯವಸ್ಥೆ ಋತ್ವವನ್ನು ಮಾಡ್ಕೊಂಡ್ಬರ್ತಾ ಇರ್ಲಿ ಖಂಡಿತವಾಗ್ಲೂ ಮುಂದೊಂದು ದಿವಸ ಒಳ್ಳೇದಾಗಂತ ಭಾವನೆಯನ್ನು ನಾನು ಇಟ್ಕೊಂಡು ಇದು ಬಾಬು ಜಗಜೀವನ ರಾವ್ ಅವರ ನೂರ ಹದಿನೆಂಟು ಜನ್ಮ ದಿನಾಂಕವನ್ನು ಒಂದು ಅಂತವಾಗಿ ಆಚರಣೆ ಮಾಡ್ತಾ ಇರ್ಲಿ ಆ ಜನಾಂಗಕ್ಕೆ ನನ್ನ ಕಡೆಯಿಂದ ಭಾರತ ದೇಶದ ಸಮುದಾಯಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳನ್ನು ತಿಳಿಸ್ತಾ ಬಹುಶಃ ಇವರು ನನಗೆ ನನ್ನ ಗೊಡುಗನಷ್ಟು ಇವ್ರು ಸ್ವಲ್ಪ ಕೊಡಬೇಕಿತ್ತು ಅನಿಸ್ತು ನನಗೆ ಯಾಕಂದ್ರೆ ನನಗ್ ವಿಷಯ ಅವ್ರು ಹೇಳ್ತೇವೆ ನನಗೆ ಗೊತ್ತಿಲ್ಲ ವಿಶ್ವ ಹೇಳ್ತೇನೆ ಅನುಭವಿಸ್ತು ನನ್ಗೆ ದೇವರ ಗೊತ್ತಿಲ್ಲ ನಾನು ಕೆಲವು ವಿಷಯ ಎಲ್ಲೋ ಇರ್ತಕ್ಕಂಥ ಒಬ್ಬ ನಾರ್ತ್ ಇಂಡಿಯನ್ ಬಿಹಾರದವರು ಇಟ್ಟಿರ್ತಕ್ಕಂಥ ನಮ್ಮ ಮಬುಂಜಿಯವರ ಜಯಂತಿಯನ್ನ ಇವತ್ತು ನನ್ನ ಬೆಳಗ್ಗೆ ಎದ್ದ ತಕ್ಷಣ ನಾನು ಈ ಖಾಲಿ ಪಟ್ಟೆಲ್ಲ ಹೋಗೋದು ಯಾಕಂತ ಓದ್ಕೊಂಡ್ ಬಂದೆ ನಾನು ಅವ್ರು ಹೆಂಗ ಕುಂಟಿದ್ರು ಏನು ಉಂಟುದ್ರು ಅಂದ್ಬಿಟ್ಟು ಆಯ್ತಲ್ವಾ ಈ ಒಂದು ಈ ಸ್ಪೀಕರ್ ಹೋಗಿ ಬರ್ತಂತೆ ವಾಪಸ್ ಅಲ್ಲಿ ಅಲ್ಲ

ಅದ್ ನನ್ಗೆ ಹೇಳ್ತೇನೆ ನನ್ನ ತಂಗಿನ ಕೇಳ್ತಿದ್ರು ನಿಜೇ ಗೀತ ಹಂಗ ಮಾತಾಡ್ತಾರೆ ಹಣ ನಿಮ್ಗೆ ಇನ್ನೂ ಗೊತ್ತಿಲ್ವಾ ಅಂತಲ್ವಾ ಅವ್ರ ತಹಸೀಲ್ದಾರ್ಗಿಂತ ಮುಂದೆ ಓಹ್ ಇನ್ನೂ ಕತೆ ನನ್ ಮಗ ಇವ್ರು ನನ್ನ ತಂಗಿ ಬ್ಯಾಟ್ಸ್ಮೆಂಟ್ರು ಅವ್ರು ಗುಗ್ಗಿ ತಹಸೀಲ್ ಆಗಿದ್ದಾರೆ ನಾನು ಯಾವಾಗ್ಲೂ ಕೇಳೋದಕ್ಕೆ ಅವ್ರ ಬಗ್ಗೆ ಏನಕ್ಕೆ ಇಷ್ಟೊಂದು ಸಬ್ಜೆಕ್ಟ್ ಫಾರ್ಥರ ನಾನ್ ನಾನು ಓದ್ಬೇಕಾರ ಹಂಗೆ ಇದ್ರು ಅವರು ಅದಲ್ವಾ ನನಗಿಂತ ಮುಂಚೆ ಅವ್ರು ಫಸ್ಟ್ ತಹಸೀಲ್ದಾರ್ಗಿಂತ ಮುಂದೆ ಲಚ್ಚರ್ ಆಗಿದ್ರು ಇಷ್ಟು ಲಚ್ಚರ್ ಓ ಇದು ಅಂತ ಕಂಡು ಸೊ ಹಂಗೆ ಇತಿಹಾಸ ಬಲ್ಲವರು ಇತಿಹಾಸ ಸೃಷ್ಟಿ ಮಾಡ್ಬೋದು ಸಮುದಾಯದ ಬಗ್ಗೆ ಗೊತ್ತಿರೋ ಸಮುದಾಯನ ನಾವು ನೋಡ್ಬೋದು ನಾನು ಒಂದೇ ಇವತ್ತು ದುಡ್ಡಿಂದ ಬಂದಿರತಕ್ಕಂಥ ವ್ಯಕ್ತಿ ದುಡ್ಡು ನೋಡ್ತಾ ಬಂದಿರತಕ್ಕಂಥ ವ್ಯಕ್ತಿ ಮಾತ್ರ ದುಡ್ಡಿಕೊಡ್ತಾ ದುಡ್ಡಿಲ್ದಿರ ಬಂದಿರತಕ್ಕಂಥ ವ್ಯಕ್ತಿ ದುಡ್ಡು ಸಂಪಾದನೆ ಮಾಡ್ಬೇಕಂತ ಬಂದಿರತಕ್ಕಂಥ ವ್ಯಕ್ತಿ ಕಷ್ಟದಿಂದ ಬಂದಿರತಕ್ಕಂಥ ವ್ಯಕ್ತಿ ಕಷ್ಟಕ್ಕೆ ಮಾತ್ರ ಗೊತ್ತಿರ್ತಾನೆ ಬಹುಶಃ ಈ ಎರಡೂ ಸಮಾಜದ ಎರಡು ಕಣ್ಣುಗಳು ಇವತ್ತು ಸಮುದಾಯ ಕೊಡುಗೆಯನ್ನು ಕೊಟ್ಟಿದ್ದಾರೆ ಬಹುಶಃ ಅದು ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎಲ್ಲಾ ನನ್ನ ಪ್ರಮುಖ ಸಮುದಾಯದ ಎಲ್ಲ ನೀಡುವ ತಾರು ಅಡಿಯೋ ಸಮಯ ಮುಂದಿಸ್ತಾ ನಾನು ವಿಶೇಷವಾಗಿ ಮಂಗಳವಾರ ದಿವಸ ಒಂದು ಮೀಟಿಂಗ್ನ ಕಂಡೆಕ್ಟ್ ಮಾಡ್ತಾ ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದು ಗಂಟೆಗೂ ಸಾಯಂಕಾಲ ಮೂರು ಗಂಟೆಗೆ ಒಂದು ಮೀಟಿಂಗ್ ಸಾಯಂಕಾಲ ಮೂರು ಗಂಟೆಗೆ ನಾನು ಅಫ್ಷರ್ ಜೊತೆ ಮೀಟಿಂಗ್ ಮಾಡ್ತೀನಿ ಸಾಯಂಕಾಲ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನೇ ಉದ್ದಾಯಿತು ಗೀಡಿಸ್ಕೊಂಡು ಫೋನ್ ಮಾಡಿ ಕರ್ಕೊಂಡು ಹದಿನಾರನೇ ತಾರೀಕು ಹೇಗೆ ಮಾಡ್ಬೇಕು ಅನ್ನೋದನ್ನ ಸಜೆಷನ್ ಹದಿನಾಲ್ಕು ಹದಿನಾಲ್ಕಕ್ಕೆ ನಾನೇ ಕುದ್ದಾಗಿ ಫೋನ್ ಮಾಡ್ತೀನಿ ನಮ್ಮೆಲ್ಲೂ ಬಂದು ಸಜೆಷನ್ ಕೊಡಬೇಕಂತ ಕೇಳ್ಕೊಂತ ಅವಕಾಶ ಕೊಡೋದಕ್ಕೆ ತಮ್ಮೆಲ್ಲರೂ ಬಂದ್ಸೋದು ನಾನು ಮಾತು ನಿಂತಾಗ